ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಇಂದು HK ಭಾಗಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ PDO ಪರೀಕ್ಷೆ ನಡೆದಿತ್ತು. ಬೆಳಗ್ಗೆ ಸಾಮಾನ್ಯ ಜ್ಞಾನ ಪರೀಕ್ಷೆ ಇರುತ್ತೆ. ಈ ಪರೀಕ್ಷೆಯಲ್ಲಿ ಭಾಳಷ್ಟು ಸಮಸ್ಯೆಗಳು, ಗೊಂದಲಗಳು ಮತ್ತೆ ಶುರುವಾಗಿದೆ. KPSC ಹಣೆಬರ ಬದಲಾಗಲ್ಲ ಅನ್ನೋದು ಮತ್ತೆ ಮತ್ತೆ ನಮ್ಗೆ ಕಾಣ್ತಾ ಇದೆ. ಏನಾಗಿದೆ ಅಂದರೆ, ಸಿನ್ನೂರಲ್ಲಿ 24 ಜನ ಇದ್ದಾರೆ ಒಂದು ಕ್ಲಾಸ್ ರೂಮಲ್ಲಿ. 24 ಜನ ಇರುವಂಥ ಕ್ಲಾಸ್ ರೂಮಲ್ಲಿ ಬರೀ 12 12 ಕ್ವಶನ್ ಪೇಪರ್ ಕೊಡ್ತಾ ಹೋಗಿದ್ದಾರೆ. ಸುಮಾರು 30-40 ಬ್ಲಾಕ್ಗಳಲ್ಲಿ ಹೀಗೆ ಆಗಿದೆ ಅಂತ ವಿದ್ಯಾರ್ಥಿಗಳು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಅದು ಸೀಲ್ ಇರ್ತಲ್ಲ, ಅಂದರೆ ಅದು ಕ್ವಶನ್ ಪೇಪರ್ ಏನು ಮಾಡಿರ್ತಾರೆ, ಪ್ಯಾಕ್ ಮಾಡಿರ್ತಾರೆ. ಅದನ್ನು ಕ್ಲಾಸ್ ರೂಮಲ್ಲೇ ತೊಗೊಂಡು ಬಂದು ವಿದ್ಯಾರ್ಥಿಗಳಿಂದ ಸಹಿ ಮಾಡಿಸ್ಕೊಂಡು ಒಂದಿಬ್ಬರು ಮೂರು ಕಡೆಯಿಂದ, ಮೂರು ಮಂದಿ ಕಡೆಯಿಂದ, ಆಮೇಲೆ ಎಲ್ಲರ ಮುಂದೆ ಓಪನ್ ಮಾಡಬೇಕು ಬಂಡಲ್. ಆದರೆ ಎಲ್ಲೋ ಸ್ಟಾಫ್ ರೂಮಲ್ಲೋ ಅಥವಾ ಪ್ರಿನ್ಸಿಪಲ್ ರೂಮಲ್ಲೋ ಓಪನ್ ಆಗಿ ಬಂದಿತ್ತು ಅಂತ ವಿದ್ಯಾರ್ಥಿಗಳೆಲ್ಲ ಹೇಳಿದ್ದಾರೆ. ಸೊ ಇದು ಏನು ತೋರಿಸುತ್ತೆ ಅಂದರೆ, KPSC ಮತ್ತೆ ಅದೇ ಒಂದು ಅದೇ ಹಾಡ ಅದೇ ರಾಗ ಅಂತ ತೋರಿಸುತ್ತೆ. ಯಾಕಂದರೆ ಯಾವಾಗೋ ಒಂದು ಸಲ ಆದರೆ, ಯಾವುದೋ ಒಂದು ಪರೀಕ್ಷೆಯಲ್ಲಿ ಆದರೆ ಹೋಗ್ಲಿ ಬಿಡ್ಬೋದು. ಪದೇ ಪದೇ ಎಲ್ಲ ಪರೀಕ್ಷೆಗಳಲ್ಲೂ ಒಂದು ಮಿಸ್ಟೇಕ್ಸ್. KAS ಅಲ್ಲಿ ಮೊನ್ನೆ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ಮು, ಇಲ್ಲಿ ಈ ಥರ ಪ್ರಾಬ್ಲಮ್ಮು, ಇದಕ್ಕೆ ಯಾರು ಜವಾಬ್ದಾರಿ, ಯಾರು ಹೊಣೆ, ಇದಕ್ಕೆ ಸಾಯೋರು ಯಾರು? ಬಡ ಮಕ್ಕಳು ತಾನೆ. ಏನಾಗಿದೆ, ಭಾಳ ಜನ ಬೇರೆ ಬೇರೆ ಊರಿಂದ ಬಂದು, ಬೀದರವರು ಯಾದಗಿರಿ ಬಂದಿದ್ದಾರೆ, ಯಾದಗಿರಿಯವರು ಗುಲ್ಬರ್ಗ ಹೋಗಿದ್ದಾರೆ, ಗುಲ್ಬರ್ಗದವರು ಬಳ್ಳಾರಿಗೆ ಹೋಗಿದ್ದಾರೆ, ಎಲ್ಲ ಕಡೆ ಹೋಗಿದ್ದಾರೆ. ಮೊದಲು ಒಂದಿನ ಇದ್ದು ಕಡ್ಡಾಯ ಕನ್ನಡ ಪರೀಕ್ಷೆ ಬರೆದಿದ್ದಾರೆ, ಮತ್ತು ಅವತ್ತೇ ಅಲ್ಲೇ ಉಳ್ಕೊಂಡು ಮರುದಿನ ಈ ಪರೀಕ್ಷೆ. ನಾವೊಬ್ಬೊಬ್ರಿಗೆ 4-5 ಸಾವಿರ ಖರ್ಚು, ಹೋಗೋದು ಬರೋದು, ಅಲ್ಲಿ ಸ್ಟೇ ಮಾಡೋದು, ಎಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ವಿದ್ಯಾರ್ಥಿಗಳು ಇಷ್ಟೊಂದು ಪರದಾಡುವಂಥ ಪರಿಸ್ಥಿತಿ ಸಂದರ್ಭದಲ್ಲಿ ಮತ್ತೆ KPSC ಅವ್ರ ಮೇಲೆ ಈ ಥರ ಚೆಲ್ಲಾಟ, ಇದು ಯಾರೂ ಒಪ್ಕೊಳ್ಳುವಂಥದ್ದಲ್ಲ. ನಾನು ವಿಶೇಷವಾಗಿ ನಾನ್ HK ಸ್ಟೂಡೆಂಟ್ಸ್ಗೆ ಹೇಳ್ತಾ ಇದ್ದೇನೆ, ಇದು HKದವ್ರ ಸಮಸ್ಯೆ ನಮಗೇನು ಬಿಡಿ ಸರ್, ದಯವಿಟ್ಟು ಮಾತು ಮಾತಾಡಬೇಡಿ, ಇದಕ್ಕೆ ಸಪೋರ್ಟ್ ಮಾಡಬೇಕು, ಇದು ರೀ ಎಕ್ಸಾಮ್ ಆಗಲೇಬೇಕು, ಮರುಪರೀಕ್ಷೆ ಆಗಲೇಬೇಕು. ಈಗ ಭಾಳ ಜನ ಹೇಳ್ತಾರೆ, ಸರ್ ಅವ್ರಿಗೆ ಅಲ್ಲಿ ಯಾರು ವಂಚಿತರಾಗಿದ್ದಾರೆ, ನಾಳೆ ನಾನ್ HK exam ಕೂಡ ಬರೀಲಿ ಬಿಡ್ರಿ. ಹಂಗೆ ಬರಲ್ಲದು, ಫೇರ್ ಪ್ಲೇ ಆಗಲ್ಲ. ಬೇರೆ ಸೊಲ್ಯೂಷನ್ ಇಲ್ಲದಕ್ಕೆ ನಾನು ಹೇಳ್ತೀನಲ್ಲ, ಬೇರೆ ಪರಿಹಾರನೇ ಇಲ್ಲ. ಇನ್ನೊಬ್ರು ಮತ್ತು ಅವ್ರಿಗೊಂದು ಅವ್ರಿಗಷ್ಟೇ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಿದ್ರಾಯ್ತು, ಅಥವಾ ನಾನ್ HKದವ್ರೊಳಗೆ ಬರಲಿ, ಅವು ಯಾವ ಪರಿಹಾರ ಅಲ್ಲ. ನೀವು ಬೇಕಾದಂಗೆ ವಿಚಾರ ಮಾಡಿ ನೋಡಿರಿ. ಫೇರ್ ಪ್ಲೇ ಆಗಬೇಕು, ಎಲ್ಲರಿಗೂ ಒಂದು ಲೆವೆಲ್ ಫೀಲ್ಡ್ ಇರಬೇಕು ಅಂದರೆ ಮತ್ತೆ ರೀ ಎಕ್ಸಾಮ್ ಆಗಲೇಬೇಕು. ಇಲ್ಲ ಅಂದರೆ ಅದು ಯಾವುದೇ ಕಾರಣಕ್ಕೂ ಅದು ಒಪ್ಪುವಂಥದ್ದಿಲ್ಲ, ಅದು ಸರಿ ಆಗುವುದಿಲ್ಲ ಕೂಡ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ನಾನ್ HK ಸ್ಟೂಡೆಂಟ್ಸ್ಗೂ ನಾನು ಈ ವಿಷಯದ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನಾಳೆ ಅವ್ರಿಗೆ ಸಮಸ್ಯೆ ಆಗಿದೆ ಅಂತೇಳಿ ನೀವು ಬಿಡಬೇಡಿ, ನಾಳೆ ನಿಮಗೂ ಸಮಸ್ಯೆ ಆಗ್ಬೋದು. ಇದು ಎಲ್ಲ ಕರ್ನಾಟಕದ ಸಮಸ್ಯೆ. ಎಲ್ಲ ವಿದ್ಯಾರ್ಥಿಗಳು ಈ ವಿಷಯದಲ್ಲಿ ಒಗ್ಗಟ್ಟಾಗಿರಬೇಕು. ಇದು ಮರುಪರೀಕ್ಷೆ ಆಗಲೇಬೇಕು, ನಿಮ್ಮ ಬೆಂಬಲ ಬೇಕು. ಸೊ ನೀವೇನು ಮಾಡಬೇಕು, ನೀವು ಇದ್ರ ಬಗ್ಗೆ ಮಾತನಾಡಿ, ಈ ವಿಡಿಯೋನ ಶೇರ್ ಮಾಡಿ, ಅಥವಾ ಯಾರಾದರೂ ಮಾತನಾಡಿದರೆ ಅದನ್ನು ಶೇರ್ ಮಾಡಿ. ಇದು ತಲುಪಬೇಕು, ಸರ್ಕಾರದವರೆಗೂ ತಲುಪಬೇಕು. ನಮ್ಮ ಘನವೆತ್ತ ರಾಜಕಾರಣಿಗಳಿದಾರಲ್ಲ, ಅವರಿಗೆಲ್ಲ ತಲುಪಲೇಬೇಕು ಈ ವಿಷಯಗಳು. ಎಷ್ಟು ಸೂಕ್ಷ್ಮ ಇರುತ್ತೆ ಅನ್ನೋದು ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಯಾಕಂದ್ರೆ ಅವ್ರಿಗೆ ಇದ್ರ ಬಗ್ಗೆ ಕೇರೆ ಇಲ್ಲ, ಏ ಹೋಲ್ ಬಿಡ, ಏ ಸು ಮಾಡ್ತಾ ಬಿಡು, ಹೀಗೆಲ್ಲ ಆಟಿಟ್ಯೂಡ್ ಇದೆ ಅವರು. ಅದ್ರ ಸೂಕ್ಷ್ಮತೆ ಅರ್ಥ ಆಗಲ್ಲ, ಅರ್ಥ ಮಾಡಿಸ್ಬೇಕು. ಆಮೇಲೆ ಇದಕ್ಕೆ ಇನ್ನೊಬ್ರು ಮೇನ್ ಜವಾಬ್ದಾರಿ ಯಾರಪ್ಪ ಅಂದರೆ KPSC examination controller. ಈ ಪರೀಕ್ಷೆ ನಡೆಸುವಂಥ ಜವಾಬ್ದಾರಿ ಯಾರಿಗಿರುತ್ತೆ? ಎಕ್ಸಾಮಿನೇಷನ್ ಕಂಟ್ರೋಲರ್ಗಿರುತ್ತೆ. So you are the responsible, ನೀವು ಜವಾಬ್ದಾರಿ ಆಗಿರ್ತೀರ.
ಸೊ KPSCಯಿಂದ ಇನ್ನೂ ಸ್ಟೇಟ್ಮೆಂಟ್ ಬಂದಿಲ್ಲ. ಇವತ್ತು ಸಂಡೇ ಇದೆ, ಇವತ್ತು ಬರಲಿಕ್ಕಿಲ್ಲ. ನಾಳೆ ಮಂಡೇ ಸ್ಟೇಟ್ಮೆಂಟ್ ಬರಬೇಕು. So what is the next step? ನೀವೇನು ತೊಗೊತೀರಾ? ಸರ್ಕಾರ ಇದಕ್ಕೆ ಸ್ಪಷ್ಟನೆ ಕೊಡಲೇಬೇಕು. ಇವೆರಡು ಕೆಲಸ ಆಗಬೇಕು. ಅಲ್ಲಿ ಆಗಿರುವಂಥ ವಿದ್ಯಾರ್ಥಿಗಳಿಗಾಗಿರುವಂಥ ಅನ್ಯಾಯವನ್ನು ಸರಿಪಡಿಸಲೇಬೇಕು. ಯಾಕಂದರೆ ನಾನು ನೋಡಿದೆ, ಒಬ್ಬ ರೋಹಿತನ ಹುಡುಗ TV9ದಲ್ಲೆಲ್ಲ ನೋಡಿದೆ ನಾನು, ಎಷ್ಟು ಅಳ್ತಾ ಇದ್ದಾನೆ ಹುಡುಗ. ಕಷ್ಟ ನಿಮಗೆ ಯಾಕೆ ಅರ್ಥ ಆಗಲ್ಲ? ಅವ್ರದ್ದು ಒಬ್ಬಂದೇ, ರೋಹಿತ್ ಒಬ್ಬಂದೇ ಅಲ್ಲ, ಎಲ್ಲರದು 108 ಸಮಸ್ಯೆಗಳಿದೆ. ಸೊ ಒಂದು ಪರ್ಫೆಕ್ಟಾಗಿ ಎಕ್ಸಾಮ್ ನಡ್ಸೋಕ್ಕಾಗಲ್ಲ ಅಂದರೆ ಏನು ಕಾನ್ಸ್ಟಿಟ್ಯೂಷನಲ್ ಬಾಡಿಯ, ಸಂವಿಧಾನಾತ್ಮಕ ಸಂಸ್ಥೆಯಾಗಿ ಪದೇ ಪದೇ ಇಂಥ ಮಿಸ್ಟೇಕ್ಗಳಂದರೆ ಯಾರೂ ಒಪ್ಪುವಂಥದ್ದಲ್ಲ. ಸೊ ಹೀಗಾಗಿ ಮತ್ತೆ ಈ ಮಿಸ್ಟೇಕ್ ರಿಪೀಟ್ ಆಗಬಾರ್ದು, ಎಕ್ಸಾಮ್ ರೀ ಎಕ್ಸಾಮ್ ಆಗಲೇಬೇಕು. ಇದಕ್ಕೆಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಇದನ್ನು ಬೆಂಬಲಿಸಿ. Thank you so much.